ಒಂದು ತಿಂಗಳೇ ಆಯ್ತಾ ಬಂತು, ಲಾಗೇ ಮಾಡಿರಲಿಲ್ಲ. ಆದರೆ ನಮ್ಮಮ್ಮ ಈ ಥರನೇ ರೆಡಿ ಮಾಡ್ತಾ ಇದ್ದಿದ್ದು ನನ್ನ. ರಶೋ ರಶು ದರ್ಶನ. ನಾವು ಮನೆಯವ್ರಿಗೆ ಕಾಂಪೌಂಡ್ ಆದಿ ಆರಿ ಅಭ್ಯಾಸ ಆಗಿ
ಗುಲಗಂಜಿ ಬೀಜ.
ಗುಲ್ಲಗಂಜಿ.
ಕಾಯಕವೇ ಕೈಲಾಸ ಅಂದರು ಬಸವ, ಅದರಂತೆ ನಡೆದ.
ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ. ಐನೂರ ಐನೂರು ಕೊಡ್ತಾಳ ತೈ. ಬಿಡು, ಹೇಳಿದೀನಿ.
ಎಲ್ಲರಿಗೂ ಸ್ವಾಗತ ನನ್ನ ಹೊಸ ಲಾಗಿಗೆ. Welcome back to Pavi vlogs. ನನ್ನ ಹೊಸ ಚಾನಲಲ್ಲಿ ಹೊಸ ಲಾಗ್. ನನ್ನ ಮನೆ ಗುರುಪ್ರೇಶದ್ದೇ ಲಾಗ್ ಮಾಡಿದ್ದು, ಅದಾದಮೇಲೆ ಇದೇ ಮಾಡ್ತಾ ಇರೋದು. ಆಗಲೇ ಹತ್ತತ್ರ ಒಂದು ಇಪ್ಪತ್ತ್ಮೂ ಒಂದು ತಿಂಗಳೇ ಆಯ್ತಾ ಬಂತು, ಲಾಗೇ ಮಾಡಿರಲಿಲ್ಲ. ಇದು ನನ್ನ ಹೊಸ ಮನೆಯಿಂದ ಹೊಸ ಲಾಗು. ಇವತ್ತೇನು ವಿಶೇಷ ಅಂದರೆ, ನಾನು ನಮ್ಮ ದೊಡ್ಡಮ್ಮನೂರಿಗೆ ಹೋಗ್ತಾ ಇದ್ದೀನಿ, ಅದೇ ವಿಶೇಷ. ನನ್ನ ಹಳೇ ಚಾನಲಲ್ಲಿ ನಮ್ಮ ದೊಡ್ಡಮ್ಮನೂರು ಮನೆ ಪ್ರತಿಯೊಂದು ತೋರಿಸಿದ್ದೆ. ಇದು ಹೊಸ ಚಾನಲ್ ಆಗಿರೋದ್ರಿಂದ ಹೊಸದಾಗಿ ತೋರಿಸ್ತಾ ಇದ್ದೀನಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಆಗಿ, ಅಲ್ಲೇ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಆ ಕಟ್ ಮಾಡಕ್ಕೆ ಒಂದು ಎಡಿಟರ್ ಇರ್ಬೇಕು ಸಪ್ರೇಟ್ ಆಗಿ.
ಇವತ್ತು ಅದೇ ಹೇಳಿದ್ನಲ್ಲ, ನಮ್ಮ ದೊಡ್ಡಮ್ಮನೂರಲ್ಲಿ ಪೂಜೆ ಇರೋದ್ರಿಂದ ಹೋಗ್ತಾ ಇದ್ದೀನಿ. ನಾನು ಈ ಥರ ರೆಡಿಯಾಗಿದ್ದೀನಿ. ನನಗೆ ಈ ಥರ ಇವತ್ತು ರೆಡಿ ಆಗಬೇಕು ಅನಿಸ್ತು, ಯಾಕಂದರೆ ನಮ್ಮಮ್ಮ ಈ ಥರನೇ ರೆಡಿ ಮಾಡ್ತಾ ಇದ್ದಿದ್ದು ನನ್ನ. ಹಂಗಾಗಿ ಗ್ಯಾಪ್ನ ಆಗಿ ನಾನು ಈ ಥರನೇ ಸೆಂಟರ್ ಕ್ರಾಫ್ಟ್ ತೆಗೆದು ಹೇರ್ ಸ್ಟೈಲ್ ಹಾಕಿ ಹೂವು ಮುಡ್ಕೊಂಡಿದ್ದೀನಿ. ತಲೆಗೇನು
ಅರೆರೆ ಅವಳ ನಗುವ ನೋಡಿ.
ಏನು ಜಡೆ ಕಟ್ಟಿ ಮಾಮೂಲಿ ಒಂದು ಕ್ಲಿಪ್ ಹಾಕ್ತಿದ್ದೆ, ಇಲ್ಲ ಹೇರ್ ಸ್ಟೈಲು ಲೂಸ್ ಬಿಡ್ತಿದ್ದೆ, ಆ ಥರ ಹೋಗ್ತಿದ್ದೆ. ಇವತ್ತು ಫಸ್ಟ್ ಟೈಮ್ ಈ ಥರ ರೆಡಿಯಾಗಿದ್ದೀನಿ. ಹೇಗೆ ಹೇಗೆ ರೆಡಿಯಾಗಿದ್ದೀನಿ ಅಂತ ತೋರಿಸ್ತೀನಿ. ಎಲ್ಲರಿಗೂ welcome back to my channel. ನಾನಿವತ್ತು ಹಿಂಗೆ ರೆಡಿಯಾಗಿದ್ದೀನಿ. ಒಂದು ಸೈಡು ಎಂತ ವೇಲು, ಚೂಡಿದಾರು, ಹಿಂದೆ ತಲೆ ಕಟ್ಟಿಕೊಂಡು ತಲೆ ಹೆಣ್ಕೊಂಡು ಹೂವು ಮುಡ್ಕೊಂಡಿದ್ದೀನಿ.
ಮಲ್ಲಿಗೆ ಹೂವಂಗೆ ಕಮ್ಮನೊಳ.
ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಫ್ಯಾನ್ಸಿ ಡ್ರೆಸ್ಸಲ್ಲಿ ನೋಡಿ, ಫ್ಯಾನ್ಸಿ ಡ್ರೆಸ್ಸಲ್ಲಿ ನೋಡಿರ್ತೀರ. ಈ ಥರ ಸ್ವಲ್ಪ ರೇರ್ ಕಮ್ ರೆಡಿ ಆಗೋದು ನಾನು. ಈ ಥರ ಚೂಡಿದಾರು ಆಗಲಿ ಈ ಥರದ್ದೆಲ್ಲ ಹಾಕ್ಕೊಳ್ಳೋದು ರೇರು. ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಕಮೆಂಟ್ ಮಾಡಿ ಪ್ಲೀಸ್. ಕಾಫಿ ಕುಡ್ಕೊಂಡು ಹೋಗೋಣ ಅಂತ ಒಂದು ಸ್ಟಾಪ್ ಹಾಕಿದ್ದೀವಿ. ಅಲ್ಲಿ ನೀರು ದೋಸೆ ಕಾಣಿಸ್ತು, ನೀರು ದೋಸೆ ತಿನ್ಕೊಂಡು ಹೋಗೋಣ ಅಂತ.
ನೀರು ದೋಸೆ ಚೆನ್ನಾಗಿದೆ ತಾನೆ?
ಚೆನ್ನಾಗಿದೆ.
ನೀರು ದೋಸೆ ಕಾಫಿ ಕುಡ್ಕೊಂಡು ಒಂದೇ ಪ್ಲೇಟ್ ತಗೊಂಡಿರೋದು, ಮೂರು ಜನ ಶೇರ್ ಮಾಡ್ತಾ ಇದೀವಿ ಅಲ್ಲ.
ಮಂಗಳೂರು ಸ್ಪೆಷಲ್.
ನಾನ್ ಜ್ಯೂಸ್ ಕುಡಿತಿದ್ದೀನಿ.
ಅವ್ನು ಜ್ಯೂಸ್ ಕುಡಿತಾನೆ, ಜ್ಯೂಸ್ ಕುಡ್ದಾದ್ಮೇಲೆ ನೀರು ದೋಸೆ ಟ್ರೈ ಮಾಡ್ತಾನೆ. ನೀರು ದೋಸೆ ಮಾತ್ರ ಸಕ್ಕತ್ತಾಗಿದೆ. ಒಂದು ಪ್ಲೇಟ್ ತಗೊಂಡು ಮೂರ್ ಎರಡು ಕಾಫಿ ತಗೊಂಡಿದ್ವಿ. ಕಾಫಿ ಕುಡ್ದ್ಬಿಟ್ಟು ಹೊರಡೋದು. ಕಾಫಿ ಕುಡ್ದು ಸ್ವಲ್ಪ ತಿಂಡಿ ತಿಂದು, ಅಂದರೆ ಒಂದು ಪ್ಲೇಟ್ ನೀರು ದೋಸೆ ತೊಗೊಂಡಿದ್ದೆ, ತಗೊಂಡು ಮೂರು ಜನ ಶೇರ್ ಮಾಡ್ಕೊಂಡು ತಿಂದ್ವಿ. ತಿಂದ್ಬಿಟ್ಟು ಇವಾಗ ಹೊರಡ್ತಾ ಇದೀವಿ. ಇವಾಗ ಶೇಕಿ ಪುಷ್ಪಾವತಿ ರೋಡ್ ಅಷ್ಟು ಖರಾಬ್ ಆಗೈತೆ. ಇವಾಗ ಹೋಯ್ತಾ ಇದ್ದೀವಿ, ನೋಡೋಣ ಹೋಗೋವರೆಗೂ ಟೈಮ್ ಪಾಸ್ ಮಾಡೋಣ ಅಂತ. ನಮ್ಮ ಹೊಸ ಚಾನಲಲ್ಲಿ ನಮ್ಮ ಮನೆ ದೇವರು ಒಂದೆರಡು ಮಾತಾಡಬೇಕು ಅಂತ, ಏನಾರು ಒಂದೆರಡು ಮಾತಾಡಿ
ಸಕ್ಕ ಸ್ಮಾರ್ಟ್ ಆಗಿದ್ದೀನಲ್ಲ.
ದೇವರು, ಒಂದೆರಡು
ಹಾ, ಏನ್ ಮಾತಾಡ್ಬೇಕು ಹೇಳು.
ಏನಾರು ನನ್ನ ಬಗ್ಗೆ, ನನ್ನ ಚಾನಲ್ ಬಗ್ಗೆ ಏನಾರು ಒಂದೆರಡು ಮಾತು.
ನಿನ್ನಿಷ್ಟ ಕಣಪ್ಪ.
ನಿಮ್ಮ ಹತ್ರನೂ ಬರ್ತೀವಿ, ಸೈಲೆಂಟಾಗಿರಿ.
ಏನೋ ಒಳ್ಳೆ ಹಳ್ಳಿ ಹುಡುಗಿ ಥರ ರೆಡಿಯಾಗಿ ಇವತ್ತು ಹೊಸ್ದಾಗಿ ಬೇರೆ ಲಾಗ್ ಸ್ಟಾರ್ಟ್ ಮಾಡಿದ್ಯಾ.
ಬೇಡಪ್ಪ.
ಹ್ಞೂ
ಚೆನ್ನಾಗಿ ಓಡ್ಲಿ ಲಾಗು, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.
ಹಾಂ, ಜೋರಾಗಿ ಮಾತಾಡಬೇಕು ಅಂತ ವಿನಂತಿ. ಮೈಕ್ ತಂದಿಲ್ಲ,
ಮೈಕೇನು ಬೇಡ, ಸಾಕು ವಾಯ್ಸು.
ಬರಲ್ಲ ಅಲ್ಲಿ ನನ್ನ ಮೊಬೈಲಲ್ಲಿ, ಸ್ವಲ್ಪ ಜೋರಾಗಿ ಮಾತಾಡಿ.
ಜಾಲಿ ಜಾಲಿ ಎಲ್ಲ ಜಾಲಿ ಜಾಲಿ.
ಚಾಲೆ.
ಹೇಳಮ್ಮ, ನೀನು ಹೇಳಮ್ಮ.
ನಂದೇನಿಲ್ಲ,
ನನ್ನ ಮಗ ನನ್ನ ಮಗ ನನ್ನ ಬಗ್ಗೆ ಒಂಚೂರು ಒಂದೆರಡು ಮಾತಾಡು ಬೇಬಿ ನನ್ನ ಬಗ್ಗೆ.
ನಮ್ಮ ಅಪ್ಪನ ರೀಸನು,
ಏನ್ ನಿಮ್ಮ ಅಪ್ಪನ ರೀಸನ್ನು?
ನಮ್ಮಪ್ಪ ಅನಿದು,
ನನ್ನ ನನ್ನ ಬಗ್ಗೆ ಏನೋ ಒಂದೆರಡು ಹೇಳು.
ನಮ್ಮಪ್ಪ ಅನಿದೆ ನಂದು.
ಏನ್ ನಿಮ್ಮಪ್ಪ ಅಂದಿದ್ದೇನೆ? ಕಾಪಿ ರೈಟು, ಕಾಪಿ ರೈಟ್ ಹೊಡಿತಾನೆ, ಕಾಪಿ ರೈಟ್.
ನಮ್ಮಪ್ಪ ಈಗ ಅಂತಲ್ಲ ಅದೇ
ನೀನು ನೀನು ಹೊಸ್ದಾಗಿ ಏನಾರ ಹೇಳ್ಬೇಕು.
ನಂಗೆ ಇಷ್ಟ ಇರೋದು.
ಹ್ಮ್ ನನ್ನ ಚಾನಲ್ಗೆ ಆಲ್ the best ಹೇಳು,
All the best, all the best guys.
ನೀಟಾಗಿ ಹೇಳ್ಬೇಕು. Guys ಅಲ್ಲ ನನಗೆ.
ನಿನ್ನ all the best.
ಹಾ, thank you baby.
Welcome.
ವೀಕ್ಷಕರಲ್ಲಿ ವಿನಂತಿ, ನಮ್ಮ ಮನೇಲಿ ಸ್ವಲ್ಪ ನನ್ ಬಿಟ್ರೆ ಎದುರುಗಡೆ ಫೋನ್ ಎದುರುಗಡೆ ಕ್ಯಾಮ್ರಾ ಎದುರುಗಡೆ ಮಾತಾಡೋದು ಎಲ್ಲ ಕಮ್ಮಿ. ಕ್ಯಾಮ್ರಾ ಆಫ್ ಆದ್ಮೇಲೆ ಮಾತಾಡೋದು ಸ್ವಲ್ಪ ಜಾಸ್ತಿ. ನಾನು ಮುಂಚೆ ಹಂಗೆ ಇದ್ದೆ, ಇವಾಗ ವಿಡಿಯೋ ಎಲ್ಲ ಮಾಡಿದ್ ಮಾಡಕ್ ಸ್ಟಾರ್ಟ್ ಮಾಡಿದ್ಮೇಲೆ ಸ್ವಲ್ಪ ಮಾತಾಡಕ್ ಸ್ಟಾರ್ಟ್ ಮಾಡಿದ್ದೀನಿ. ಆದ್ರೆ ಹೆಂಗೆ ಅಂದ್ರೆ ನಾಲ್ಕು ಜನ ಇದ್ದಾಗ ಸ್ವಲ್ಪ ಮಾತಾಡಕ್ ಹಿಂದೆ ಮುಂದೆ ನೋಡ್ತೀನಿ, ಮತ್ತೆ ವಿಡಿಯೋ ಮಾಡಲ್ಲ ಜಾಸ್ತಿ. ಆ, ಏನಂತಾರೋ ಹೆಂಗೋ ಏನೋ ಅನ್ನೋದೊಂದು ಸ್ವಲ್ಪ ಭಯಕ್ಕೆ ಎಲ್ಲಾರ ಜಾಸ್ತಿ ಜನ ಇದ್ರೆ ವಿಡಿಯೋ ಮಾಡಕ್ ಹೋಗಲ್ಲ. ಇವಾಗ ಹೋಗ್ತಾ ಇದೀವಿ, ಹೋಗೋಣ.
ಹಿಂಗೆ ಪಾಸ್ ಆಗ್ತಾ ಇದ್ವಿ, ನರ್ಸರಿ ಗಿಡ ನೋಡಿದ್ವಿ. ಒಂದೆರಡು ಮನೆಗೆ, ಹೊಸ ಮನೆಗೆ ಹೂವಿನ ಗಿಡ ತಗೊಂಡ್ ಹೋಗೋಣ ಅಂತ ಬಂದ್ವಿ. ನೋಡ್ತಾ ಇದೀನಿ. ದಾಸವಾಳ ತಗೊಂಡ್ರೆ ಅಂದ್ರೆ ಒಂದ್ ಹದಿನೈದು ದಿನಕ್ಕೆ ಇಪ್ಪತ್ತು ದಿನಕ್ಕೆ ಹೂವು ಬಿಡುತ್ತೆ. ಒಂದ್ ದಾಸವಾಳ ಒಂದ್ ರೋಸ್ ತಗೊಂಡ್ ಹೋಗೋಣ ಅಂತ ಸೆಲೆಕ್ಟ್ ಮಾಡ್ಕೊಂಡು ತಗೊಂಡೋಗ್ಬೇಕು.
ಅಮ್ಮ, ಇದು ನೋಡಿ ಎಷ್ಟು.
ಆರೆಂಜ್ ತಗೊಳ್ಳ?
ನೋಡಿ, ನಿಂಗೆ ಯಾವ ಕಲರ್ ಇಷ್ಟ ಅನ್ನೋದು ಎತ್ಕೊ.
ಕಲರ್ ಎಲ್ಲ ಆರೆಂಜ್ ಚೆನ್ನಾಗಿದೆ ತಾನೆ?
ಈ ಎಲ್ಲ ಕಲರು ಚೆನ್ನಾಗಿ ಕಾಣಿಸ್ತವೆ.
ನೋಡು, ಇದೊಂದ್ ತರ ಇದೆ ನೋಡು.
ಅದೇ ಎಲ್ಲ ಕಸಿ ಮಾಡಿರ್ತಾರೆ. ನಿಂಗೆ ಯಾವ್ದು ಬೇಕೋ ಎತ್ಕೊ. ಹೇಳು, ಯಾವ್ದು ಬೇಕು ಹೇಳು. ನಿಂಗೆ ಯಾವ ಕಲರ್ ಹೂವು ತಗೋಬೇಕೋ ಅದು ಹೇಳು, ಎತ್ಕೊಡೋ.
ತಗೊಳ್ಳೋಣ.
ಹಾಂ.
ಅಪ್ಪ, ಇಲ್ಲೇ ಐತೆ, ಇಲ್ಲೇ ಐತೆ ನೋಡ. ಅಪ್ಪ, ಇಲ್ಲಿ ನೋಡಪ್ಪ, ವೈಟ್ ಅಂಡ್ ಪಿಂಕ್ ಇದಾವೆ, ಚೆನ್ನಾಗಿದೆ.
ಈಗ ನಮ್ಮ ದೊಡ್ಡಮ್ಮನೂರಿಗೆ ಬಂದ್ವಿ. ಇಲ್ಲಿ ಕಾಣಿಸ್ತಾ ಇದೀವಿ. ಈಗ ದೊಡ್ಡಮ್ಮನೂರಿಗೆ ಬಂದ್ವಿ. ಫಸ್ಟ್ ಊರಿಗೆ ಹೋಗೋದ್ ಬೇಡ, ದೇವಸ್ಥಾನಕ್ಕೆ ಹೋಗ್ಬಿಡೋಣ, ಹಳೆ ಊರ್ ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ಬಂದಿದ್ದೀನಿ. ಹಳೆ ಊರಿಂದ ನಮ್ಮ ದೊಡ್ಡಮ್ಮನೂರು ಸ್ವಲ್ಪ ಹತ್ರನೇ. ಗೆಸ್ ಮಾಡಿ ಯಾವ ಊರಾಗಿರ್ಬೋದು ಅಂತ. ಇವಾಗ ಪೂಜೆ ಮಾಡಿಸ್ಕೊಂಡು ಆಮೇಲೆ ನಮ್ಮ ದೊಡ್ಡಮ್ಮನೂರಿಗೆ ಹೋಗ್ಬೇಕು. ಇವಾಗ ಹಳೆ ಊರಲ್ಲಿ ಪೂಜೆ ಮಾಡಿಸಿದ್ದಾಯ್ತು. ಇವಾಗ ಹುಲಿಯೂರಮ್ಮನ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಹುಲಿಯೂರಮ್ಮನ್ ಪೂಜೆ ಮಾಡಿಸ್ಕೊಂಡು ಆಮೇಲೆ ಮನೆಗೆ ಹೋಗ್ಬೇಕು. ಸ್ವಲ್ಪ ಬಿಸಿಲು ಜಾಸ್ತಿ ಇದೆ, ಬಿಸಿಲು. ಹಾ,
ನೋಡಿ, ದುಡ್ಡು ಹೆಂಗೆ ಕೊಡ್ತಾರೆ ನೋಡೋದು ಹೆಂಗಿದೆ.
ಅಯ್ಯೋ, ಮಾಮಿಗೆ
ಹ್ಞೂ
ನಿಮ್ಮ ಮಾಮಿಗೆ ಹಾಕೊಂತಾರೆ
ಜಾಸ್ತಿ ವಿಡಿಯೋ ಕೊಡ್ತೀನಿ.
ಕೊಡು ಅಲ್ಲಿ ಒಳಗಡೆ ತೆಗ್ದು.
ದರ್ಶನ ಆಯ್ತು. ಇವಾಗ ಫುಲ್ಲು ರಶ್ಶು ರಶ್ ರಶ್. ದರ್ಶನ ಎಲ್ಲ ಮುಗಿಸ್ಕೊಂಡು ಇವಾಗ ಆಚೆ ಬಂದಿದ್ದೀವಿ, ಮನೆಗೆ ಹೋಗ್ಬೇಕು. ಬಂದಿದ್ದೀವಿ, ಗೇಟನ್ ಕೀ ಸಿಕ್ಕಿಲ್ಲ ಅಂದ್ಬಿಟ್ಟು ಕಾಂಪೌಂಡ್ ಆರ್ತಾ ಇದೀವಿ ಎಲ್ಲ. ಮೊದಲು ವಂದನ ನೆಗದ್ಲು, ಇವಾಗ ನಮ್ಮ ಮನೆಯವರು, ನೆಕ್ಸ್ಟು ಮಾನಸ. ಒಬ್ಬೊಬ್ರನ್ನೇ ತೋರಿಸ್ತೀನಿ ರೀ.
ತಗೋ ಇವ್ರು ಎಲ್ಲೆಲ್ಲೆಲ್ಲೆಲ್ಲೋ ಹತ್ತುತ್ತವ್ರೆ.
ಹ್ಞೂ, ಅಷ್ಟೇ ಹೋಗೋದು, ಇನ್ನೆಂತ ಮಾಡೋದು?
ಹಾ, ನೆಗಿ ನೆಗಿ.
ಇಲ್ಲಿಗೆ.
ನೆಗೆಯೋದೇನಿಲ್ಲ, ಹಿಡಿಬೋದು.
ಹ್ಞೂ, ಆಮೇಲೆ ಚಿಕ್ಕು
ಹ್ಞೂ,
ನಾನೇ ಹಂಗೆ ಮಾಡ್ತೀನಿ ತಡಿ. ನಾನು ಡೈರೆಕ್ಟ್ ಇಲ್ಲಿಂದ ಹತ್ತೀನಿ.
ಅಷ್ಟೇ.
ನಾವು ಮನೆಯವ್ರಿಗೆ ಕಾಂಪೌಂಡ್ ಆರಿ ಆರಿ ಅಭ್ಯಾಸ ಆಗಿ ಕತ್ತು.
ಯಾರ ಚಿಕ್ಕಮ್ಮ ಬೈತದೆ
ಹಾ, ನೆಕ್ಸ್ಟು ಮಾನಸ.
ಮಾನಸ
ಇನ್ನೆಷ್ಟು ತೋಟ ನೀವು ನುಗ್ಗಿರ್ಬೇಕು ಅಂತ.
ಹಾಂ, ಅಷ್ಟೇ.
ಇನ್ನತ್ತೆ
ಇದಕ್ಕೆ ಹಾಂ, ಇಲ್ಲಿ ಕಾಲಿಕ್ಕು, ಫಸ್ಟ್ ಕಾಲು ರೈಟ್ ರೈಟ್ ದಿಕ್ಕು. ಹಂಗೆ ಬೇಕಂದ್ರೆ ಬ್ಯಾಲೆನ್ಸ್ ತಗೋ,
ಏನೋ ಮಾಡ್ತಾರೆ ನಂಗೆ ಗೊತ್ತಿವತ್ತು.
ಬ್ಯಾಲೆನ್ಸ್ ತಗೋ.
ಮಾನಸ ನಿಧಾನ ನಿಧಾನ ಇಟ್ಕೋ, ಚಿಕ್ಕಪ್ಪನ ಇಟ್ಕೋ, ಮತ್ ಕತ್ತು ಕಣೆ.
ಓ
ಹಾಂ, ನಾರ್ಮಲಾಗಿ ಹಿಡಿ.
ಹೊತ್ತನ್ ಬಂದ್ ಮಾನಪ್ಪಗ
ಹಾಂ,
ಹೋಗಲ್ಲ ಅಲ್ಲಿ.
ಬೇರೆ ತೋರಿಸು. ಹಾಂ,
ಹಂಗಂದ್ರೆ ಚಿಕ್ಕಮ್ಮನ ಪಾದ ದೊಡ್ಡದು.
ಆಮೇಲೆ
ಆಮೇಲೆ ಇಲ್ಲಿಕ್ಕೋ, ಇಲ್ಲಿ ಕಾಲಿಕ್ಕೆ ಹೋಗ್ಲಿ,
ಅಲ್ಲಿಗೆ ದಿಕ್ಕಿ
ಇಲ್ಲಿಕ್ಕು. ಹಂಗೆ ಅಲ್ಲಿ
ಪಕ್ಕಕ್ಕೆ ಬಂದು ನಾನು ಅಲ್ಲೇ ಹೊತ್ಬಿಟ್ಟು.
ಅಲ್ಲಿಕ್ಕಾದ್ರೆ ಇಲ್ಲಿ ಇಲ್ಲೊಂದು ಮೆಟ್ಲು ಹತ್ತು, ಮೇಲೆ ಹತ್ತು ಹತ್ತು ಹತ್ತು, ಇನ್ನೂ ಇನ್ನೂ ಹತ್ಬೋದಲ್ಲ. ಹಾಂ, ಹತ್ತು.
ಚಿಕ್ಕಮ್ಮ ಹಂಗೆ ಜಂಪ್ ಆಗಿ ಇಲ್ಲಿಗೆ ಬಂದ್ಬಿಡಿ.
ಇಲ್ಲಿ ಕಾಲಿಕ್ಕು ಹೇಳ್ತೀನಿ ನಾನು, ಇಳ್ಸ್ಕೊಂತೀನಿ ಇಲ್ಲಿಕ್ಕು ಇವಾಗ.
ಚಿಕ್ಕಪ್ಪ ಕ್ಯಾಚ್ ಹಾಕ್ತಾರೆ.
ಹಾಂ, ಇಟ್ಕೋ, ಅಲ್ಲಿಕ್ಕೋ, ಅಲ್ಲಿಗೆ ಬಾ, ಬ್ಯಾಲೆನ್ಸ್ ಇಲ್ಲಿಕ್ಕೋ, ಇಲ್ಲಿಕ್ಕೋ, ಇಲ್ಲೊಂದು ಕಾಲಿಕ್ಕು.
ಎಷ್ಟ್ ಕಡೆ ಚಿಕ್ಕಪ್ಪ ಕ್ಯಾಚ್ ಹಾಕಿ ಬೀಳ್ತದೆ.
ಇರು ಇರು.
ಏ ಬರಲ್ಲ ಅವ್ರು ಬಿಡು.
ಬರಲ್ವಾ?
ಹ್ಮ್
ನಾನ್ ಕೀ ಕೀ ತೆಗಿಯೋ ಸಮಯ ಇಲ್ಲ. ಹೊತ್ ಬರೋರು ಹೊತ್ ಬರ್ಬೋದಿಲ್ಲ, ಇಲ್ಲೇ ಇರೋರು ಇಲ್ಲೇ ಇರ್ಬೋದು ಅಷ್ಟೇ.
ಹ್ಮ್ ಹಂಗು ಹಿಂಗು ನೆಗದ್ ಬಿಟ್ಟು ಹೋ ಇರೇ ಒಂದ್ ನಿಮಿಷ.
ಕೀ ಮಿಷನ್ ಮನೆ ಬಿದ್ದಿತ್ತು. ಏನಿದು ನಿಂಬೆ ನಿಂಬೆ ಹಣ್ಣಾಗಿರೋ ಚಿಕ್ಕಪ್ಪ
ಹಂಗು ಹಿಂಗು ನೆಗದ್ ಬಿಟ್ಟು ಹೊಲದೊಳಗಡೆ ಬಂದ್ವಿ. ಬಂದು ಎಳ್ನೀರು ಕುಡಿಯೋಣ ಅಂದ್ಬಿಟ್ಟು ಏನು ಕತ್ತಿ ಹುಡುಕ್ತಾ ಇದೀವಿ. ಕತ್ತಿ ಸಿಗ್ತಾ ಇಲ್ಲ. ಇದು ಮಿಷಿನ್ ಮನೆ, ಮಿಷಿನ್ ಮನೆಯಲ್ಲಿ ಕಾಯೆಲ್ಲ ಇಟ್ಕೊಳ್ಳೋಷ್ಟು ಜಾಗ ಮಾಡ್ಕೊಂಡಿದ್ದಾರೆ. ಇದೆಲ್ಲ ತೆಂಗಿನ ತೋಟ, ಆ ಕಡೆ ಬಾಳೆ ಗಿಡ, ಆಮೇಲೆ ಇನ್ನು ಮುಂದೆಗಡೆ ಅಡಿಕೆ ಗಿಡ ಇಟ್ಟಿದ್ದಾರೆ.
ಈ ಕಡೆ ನಾನು
ಇದು ನಮ್ಮ ದೊಡ್ಡಮ್ಮನ ತೋಟ.
ನಂಗೆ ಗೊತ್ತು.
ಅಷ್ಟೆಲ್ಲ ಹುಡ್ಕಿ ಹುಡ್ಕಿದ್ವಿ, ಮಚ್ಚು ಸಿಗಲಿಲ್ಲ. ಏನೋ ಒಂದು ಕಬ್ಬಣ ಥರ ಸಿಕ್ತು. ನಮ್ಮನೆಯವರು ಮತ್ತು ಮಾನಸ ಇಬ್ಬರೂ ಸರ್ಕಸ್ ಮಾಡ್ತಾವ್ರೆ ಎಳ್ನೀರು ಕೊತ್ತಕ್ಕೆ.
ಬಂತಾ?
ಬಂತಾ? ನಿಂದಾಯ್ತಾ?
ಹಾ, ನಂದು ಆಯ್ತು.
ಆಯ್ತಾ?
ಹ್ಞೂ
ತುತ್ತು ಮಾಡು.
ಚಿಕ್ಕಮ್ಮ ನಿನ್ ನೋಡೋಣ, ನೀವು ಮಾಡಿ. ಚಿಕ್ಕಪ್ಪಂದು ಆಯ್ತು ಅನ್ಸುತ್ತೆ.
ಯಾರು ಫಸ್ಟು?
ಹ್ಞೂ,
ಚಿಕ್ಕಪ್ಪನ ಮಗಳ?
ಮಗಳಾಗ್ಬೇಕಾ?
ಹಾಂ, ಚಿಕ್ಕಪ್ಪ ಅಂದರೆ ಮಗಳೇ ತಾನೆ.
ಹಾಕಿ ನೋಡಿ ಚಿಕ್ಕಪ್ಪ.
ಬಂತಾ? ಅಪ್ಪ ಫಸ್ಟ್, ಚಿಕ್ಕಪ್ಪ ಫಸ್ಟ್, ಚಿಕ್ಕಪ್ಪ ಫಸ್ಟ್.
ಬಂದ್ಬಿಡ್ತಾ? ನಂದು ಬಂತು.
ಹಾಂ, ನೆಕ್ಸ್ಟು ಮಗಳು. ನೀವಿಬ್ಬರೇ ಕುಡೀರಿ.
ಕರೆಕ್ಟ್
ಅಯ್ಯೋ ದೇವ್ರೆ.
ಕತ್ತೋರು ಕುಡಿಕಬಿಡಿ.
ಹಾಂ, ಆಮೇಲೆ ನಾವು ಕುಡಿತೀವಿ.
ಹ್ಮ್
ಈಗ ಎಳ್ನೀರೆಲ್ಲ ಕುಡಿದ್ಬಿಟ್ಟು,
ಓ, ಫುಲ್ಲು ರಾಗಿನೇ ಹೊಡ್ಬಿಡೋ ಇದರಲ್ಲಿ.
ಹಾಂ
ಕುತ್ಕೊಳ್ಳಿ, ಕುತ್ಕೊಂಡು ಕುತ್ಕೊಂಡು ಒಂದೊಂದೇ
ಹಾಂ, ಫುಲ್ ರಾಗಿನೇ ಇದು.
ಏನು
ನಾನು ಒಂದೊಂದೇ ಸೀರೆ ಬರುತ್ತೆ.
ಈಗ
ಹಂಗೆ ಹಂಗೆ ಬಿಟ್ಬಿಟ್ರೆ ಇದೇ ಬೆಳೆದ್ಬಿಡ್ತದೆ.
ಹಾಂ
ಇಳುವರಿ ಚೆನ್ನಾಗಿರಲ್ಲ.
ಪಾಸ್ ಮಾಡಿ ಎಳ್ನೀರು ಕುಡ್ದಿದ್ದಾಯ್ತು. ಕಲ್ ತೊಗೊಂಡು ಎಳ್ನೀರು ಬೀಳಿಸಿ ಏನು ಸಿಗಲಿಲ್ಲ ಅಂದ್ಬಿಟ್ಟು ಕಂಬಿ ತೊಗೊಂಡು ಚುಚ್ಚಿ ಎಳ್ನೀರು ಕುಡ್ದಿದ್ದಾಯ್ತು. ಸಾಹಸ ಮಾಡಿ ಇವಾಗ ಸಾಹಸ ಮಾಡಿ ಮತ್ತೆ ಇದು ಎಂತ ಗೇಟ್ ಆರಬೇಕು. ಗೇಟ್ ಕೀನ ಎಲ್ಲೋ ಇಟ್ಬಿಟ್ಟಿದ್ದಾರೆ ಮರ್ತುಬಿಟ್ಟು. ಹುಲ್ ಕುಯ್ಕೊಂಡು ಹೋಗಿ ಇವಾಗ ಗೇಟಿನ ಕೀ ಸಿಗ್ತಾ ಇಲ್ಲ.
ಟ್ವೆಂಟಿ ಇಯರು ಇಪ್ಪತ್ತು ವರ್ಷ ಒಂದು ಇವಾಗ ಗ್ರಿಪ್ ಸಿಗಲ್ಲ.
ಅದಕ್ಕೆ ಇವಾಗ ಸಾಹಸ ಮಾಡಿ ಗೇಟ್ ಹಾರಿ ಹೋಗ್ಬೇಕು ಆ ಕಡೆ. ಫಸ್ಟ್ ವಿಕೆಟ್ ಹೋಗ್ತಾ ಇದೆ. ಚಿಲ್ಲಿ ಕೀ ಸಿಕ್ಕಿದೆ. ಕೀ ಮಿಷಿನ್ ಮನೆ ಒಳಗೆ ಹಾಕ್ಬಿಟ್ಟಿದ್ರು ಕೀನ. ಏನು ಬೆಳಗ್ಗೆ ಎಂತಕ್ಕೆ ಬಂದಿದ್ರು? ಹುಲ್ ಕಟ್ ಮಾಡೋಕ್ಕ?
ಹೊಲ್ಕೊಯ್ಯಕ್ಕೆ
ಹುಲ್ ಕುಯ್ಯಕ್ಕೆ ಬಂದು ಕೀನ ಮಿಷಿನ್ ಮನೇಲಿ ಇಟ್ಟುಬಿಟ್ಟು ಹಂಗೆ ಹೋಗೋರು ಲಾಕ್ ಮಾಡಿಕೊಂಡು.
ಇಲ್ಲ, ಮಾಮ ಸಿಗ್ಲಿಲ್ವಂತೆ.
ಇವಾಗ ಕೀ ಸಿಕ್ತು. ಆಕ್ ಲಾಕ್ ಓಪನ್ ಮಾಡಿದ್ರೆ ಗೇಟ್ ಓಪನ್ ಆಗೋದು. ಅದಕ್ಕೆ ಅವಳನ್ನ ಇಳಿಸ್ತಾ ಇದ್ವಿ. ಇಳಿದು ಅವಳು ಇವಾಗ ಕೀ ಓಪನ್ ಮಾಡ್ತಾಳೆ.
ತೆಗಿಯಲ್ಲ ಬನ್ನಿ,
ಓಪನ್ ಮಾಡೆ ಫಸ್ಟು.
ತೆಗಿಯಲ್ಲ.
ಹೊಡಿತೀನಿ, ಓಪನ್ ಮಾಡು. ಮತ್
ಫಸ್ಟ್ ವಿಡಿಯೋ ಡಿಲೀಟ್ ಮಾಡಿ ತೆಗಿತೀನಿ.
ಹ್ಞೂ
ಹೋಗ್ಲಿ ಪಾಪ ಅಂತ ತಕೊಂಬನ್ನಿ.
ತೆಗಿಯೇ ತೆಗಿಯೇ ಚೇ ಅದು ತೆಗಿಯೇ
ಯಾವ ನಾ ತಗೊಳ್ಳಿ ಚಿಕ್ಕಮ್ಮ.
ತೆಗೀರಿ.
ಹ್ಞೂ, ಚೆನ್ನಾಗೇ ಬರುತ್ತೆ. ಜೊಯ್ ಅನ್ನಂಗೆ.
ವಾ
ಮತ್ತೆ ಇನ್ಸ್ಟಾದಲ್ಲಿ ಹಾಕಿದ್ರಿ ತಾನೇ ಸ್ಟೋರಿಗೆ?
ಏನು
ಏನೋ ನ್ಯೂ ಯೂಟ್ಯೂಬ್ ಏನೋ ಬಂದಿಲ್ಲ. ಇಡೀ ಚಿಕ್ಕಪ್ಪ
ಈಗ ಗೇಟ್ ತೆಗೆದು ಆಚೆ ಬಂದ್ವಿ.
ಹಾಕಿ ಚಿಕ್ಕಪ್ಪ ಈಗ.
ಗೇಟ್ ಲಾಕ್ ಮಾಡ್ತಿದ್ದಾರೆ. ಅದು ಫುಲ್ಲು ಇದಾಗ್ಬಿಟ್ಟೈತೆ, ಏನೋ ಮಳೆ ಬಂದು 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 ಒಂಥರ ಸ್ಟ್ರಕ್ ಆದಂಗೆ ಆಗ್ಬಿಟ್ಟೈತೆ ಗೇಟು.
ಈಗ ನಂದ ಕೊಡು ಅಂತ ಬೋನ್ ಅಂತ ಕೊಡ್ತೀವಿ ಹಾಕಿ.
ಹಾಕ್ತಾ ಇದ್ದಾರೆ ಇವಾಗ. ಎಲ್ಲಿ ನವಿಲು, ನವಿಲು ಗಾಯ್ಸ್, ನವಿಲು, ಪಿಕಾಕ್. ನಮ್ಮ ತೋಟದಲ್ಲಿ ಪಿಕಾಕ್.
ಗಂಜಿ
ಇನ್ನೊಂದು ಹೊಲ್ದತ್ರ ಬಂದಿದ್ವಿ, ಅಲ್ಲಿ ನಮ್ಗೇನೋ ಸಿಕ್ಕಿದೆ. ಅಕ್ಕಪ್ಪು ಗುರ್ಗಂಜಿ ಕಾಯಿ, ಕಾಯಿ ತಾನೇ ಇದು?
ಗುಲ್ಗಂಜಿ ಬೀಜ,
ಗುಲ್ಗಂಜಿ ಬೀಜ ಕರೆಕ್ಟಾಗಿ ಹೇಳಿದ್ನಾ?
ಗುಲಗಂಜಿ ಬೀಜ.
ಗುಲ್ಲಗಂಜಿ ಬೀಜ ಸಿಕ್ಕಿದೆ. ಗುಲ್ಗಂಜಿ ಕಾಯಿ ಅದು, ಅದರಿಂದ ಒಂದು ಸ್ವಲ್ಪ ಕಿತ್ಕೊಂಡ್ವಿ, ಇನ್ ಮಿಕ್ಕಿದ ಅಲ್ಲೇ ಗಿಡದಲ್ಲೇ ಇದೆ ನೋಡಿ. ಫುಲ್ಲು ಆ ಮರದಲ್ಲಿ ಎಷ್ಟೊಂದಿದೆ ಗುಲ್ಗಂಜಿ ಕಾಯಿ. ನಾವು ಸಣ್ಣವರಿದ್ದಾಗ ನೋಡ್ತಾ ಇದ್ವಿ, ಇವಾಗ ನೋಡಿದ್ವಿ. ಎಷ್ಟು ವರ್ಷ ಆಗಿತ್ತು ಈ ಗುಲ್ಗಂಜಿ ಕಾಯಿ ನೋಡಿ.
ನಾನು ಜಾಮಿ ಕೊಟ್ಟಿದ್ದೆ
ಇದು ನಮ್ಮ ದೊಡ್ಡಮ್ಮನ ಇನ್ನೊಂದು ತೋಟ, ಮಾವಿನ ತೋಟ. ಕಾಯೆಲ್ಲ ನೆನ್ನೆ ಬಂದು ತಗೊಂಡೋದ್ರಂತೆ. ಇವಾಗ ಸುಮ್ಮನೆ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಅಲ್ಲಿ ತುಂಬ ವರ್ಷ ಆಗಿತ್ತು ಬಂದು, ಅದಕ್ಕೆ ಇವಾಗ ಒಂದ್ಸತಿ ನೋಡ್ಕೊಂಡು ಹಂಗೆ ಹೋಗೋಣ ಅಂತ ಬಂದ್ವಿ.
ಆಲ್ಮರ ನೋಡಿ ಹೆಂಗೈತೆ ಬೇರು.
ಹ್ಞೂ
ಆಲ್ಮರದ ಬೇರು ನೋಡ್ದ,
ಅಲ್ಲಿ
ಅದು ಮೇಲ್ಗಡೆ ಕೊಂಬೆಗಳು ಹೆಂಗ್ ಹೋಗಿರ್ತವೋ ಭೂಮಿಲಿ ಬೇರು ಕೂಡ ಹಂಗೆ ಹೋಗಿರ್ತವೆ.
ಹ್ಞೂ ಇವತ್ತು ಯಾವತ್ತು ಉಳ್ಸಿರೋದು? ಇವು ಈ ವಾರದಲ್ಲೇ ಉಳ್ಸಿರ್ಬೇಕು ಅನ್ಸುತ್ತೆ.
ಇದೆಲ್ಲ ಮರ
ಅಲ್ವಾ?
ನೆನ್ನೆ ಮೊನ್ನೆ ಎಲ್ಲ ಉಳ್ಸಿರ್ಬೇಕು.
ಏನು ಬೇರು ಹೊಳ್ಕೊಳತ್ ನೋಡು.
ನಾನು ಬಂದಿಲ್ಲ.
ಅದಕ್ಕೆ ಭೂಮಿ ಎಲ್ಲ ಒಂಥರ ಮೆತ್ತ ಮೆತ್ತಗೈತೆ. ಓ ಮಂಗ ಮಂಗ, ಇದು ಇದು ಚಿಕ್ಕ ಮಂಗ, ಇದು ಇದು ದೊಡ್ಡ ಮಂಗ.
ನಾನೊಂದು ದೊಡ್ಡ ಮಂಗ.
ಹುಷಾರು ಹುಷಾರು.
ನೋಡು ಮರ
ಏ
ಓಯ್ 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 ಓಯ್,
ಹೋ
ಇಬ್ರು ಬಿದ್ದಿರ ಆಮೇಲೆ.
ನೋಡು,
ಆಕ್ಚುಲಿ ಆಡಕ್ ಬರಲ್ಲ, ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇದ್ದೀನಿ. ನೋಡೋಣ, ಬಿದ್ರೆ ಇವ್ರು ನಾಲ್ಕು ಜನ ಅವ್ರು ಎತ್ಕೊಂಡು ಹೋಗ್ತಾರೆ.
ಕಾಲಲ್ಲಿ ಇರುವೆ ಐತೆ.
ಅದಿದ್ದೀವಿ ಅಷ್ಟೇ.
ನಡ್ಕೊಂಬರಕ್ಕ ನಿಂಗೆ ಮೊದಲೇ ಗ್ರಿಪ್ ಹಿಡ್ಕೊಬೇಕು, ಅದೇ ಸ್ಟ್ರೆಂತ್ ಅನ್ನೋದು.
ಆಗ್ತಿಲ್ಲ ಇದು.
ಇಡೀ ವೆಯ್ಟ್ ಅದ್ರ ಮೇಲೆ ಬಿಡ್ಬೇಕು.
ನಿನ್ ವೈಟ್ ಬಿಡ್ಬೇಕು ಚಿಕ್ಕಮ್ಮ, ಅದ್ರ ವೈಟ್ ನಿನ್ ಮೇಲೆ ಬರ್ಬಾರ್ದು.
ನರಗಳೆಲ್ಲ ಎಳ್ಕಂತವೆ.
ನಾನು ನಂದು
ಸ್ಟ್ರೆಂತ್ ಇದ್ರೆ ಮಾತ್ರ ಅದು. ಇಡೀ ವೆಯ್ಟ್ನ ಅದ್ರ ಮೇಲೆ ಬಿಟ್ಬಿಟ್ಟು ಹಿಡ್ಕೊಬೇಕು ಕೈಯಲ್ಲಿ. ಇನ್ನೂ ಮೇಲ್ಕ್ ಹಿಡ್ಕೊ ಕೈನ. ಹಾಂ, ಹಂಗೆ ಹಿಡ್ಕೊ ಆವಾಗ.
ಚಿಕ್ಕಮ್ಮಂಗಿಂತ ಹೈಟ್ ಆಗ್ತೇನೆ ನಾನು.
ಆಗಲ್ಲ.
ನಮ್ಮಮ್ಮ ಶಾರದೆ ಉಮ
ನಿಮ್ಮೊಳಗಿವನ್ಯಾರಮ್ಮ ಕಮ್ಮಗೊಲನ ವೈರಿ ಸುತನಾದ ಸೊಂಡಿಲ ಹೆಮ್ಮಯ್ಯ ಗಣನಾಥನೇ ಕೇಳಮ್ಮ ನಮ್ಮಮ್ಮ ಶಾರದೆ ಉಮ ಮಹೇಶ್ವರಿ ನಿಮ್ಮೊಳಗಿವನ್ಯಾರಮ್ಮ. ಕಾಯಕವೇ ಕೈಲಾಸ ಅಂದರು ಬಸವ, ಅದರಂತೆ ನಡೆದರು ನಡೆದಾಡು ದೈವ. ಕಾಯಕವೇ ಕೈಲಾಸ ಅಂದರು ಬಸವ, ಅದರಂತೆ ನಡೆದರು ನಡೆದಾಡು ದೈವ. ಸಿದ್ಧಗಂಗಾ ಕ್ಷೇತ್ರವೇ ಪೂಜ್ಯರ ಉಸಿರು, ಪ್ರತಿ ಕಲ್ಲು ಹೇಳುತ್ತಿವೆ ಬುದ್ಧಿಯ ಹೆಸರು. ಸಿದ್ಧಗಂಗಾ ಕ್ಷೇತ್ರವೇ.
ಹೇಳ್ರು.
ಎಲ್ಲರೂ ನಮ್ಮ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.
ಎಲ್ಲಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.
ಹಿಂಗನ್ರಿ.
ನಿಂತ್ಕ ಯಾರಿಗೆ?
ಎಲ್ಲಾರು ನನ್ನ ಚಾನಲ್ಗೆ ಪವಿ ಬ್ಲಾಗ್ಸಿಗೆ ಸಬ್ಸ್ಕ್ರೈಬ್ ಆಗಿ.
ಹಂಗೆ ಹೇಳಿ.
ಹಾ, ಹೇಳಿ ಇವಾಗ.
ಎಲ್ಲಾರು ಸಬ್ಸ್ಕ್ರೈಬ್
ಎಲ್ಲರೂ
ಸಬ್ಸ್ಕ್ರೈಬ್ ಆಗಿ.
ಆಗಿ. ಹಾ, ಹಂಗೆ ಹೇಳ್ಬಿಟ್ಟು ನೀನು ಅಲ್ಲ ಆಗ ಆಗುವಂಗ್ ನಾಟಕ ಆಯ್ತಾರ ಅವ್ರು
ಹಾ, ಹೇಳು
ಕೈ ಎತ್ತಿದ್ರೆ ಎಲ್ಲ ಸಬ್ಸ್ಕ್ರೈಬ್
ಆಯ್ತಾರೆ.
ಹೇಳು, ಸರಿ.
ಆದಂಗೆ.
ಬಿಡು, ಆಯ್ತಲ್ಲ ಬಿಡು ಇನ್ನೇನು.
ಇನ್ನೊಂದ್ಸತಿ ಹೇಳು. ಎಲ್ಲಾರುನು
ಎಲ್ಲಾರು
ಎಲ್ಲಾರು
ನನ್ನ ಚಾನಲ್ಗೆ
ನಮ್ಮ ಚಾನಲ್ಗೆ
ನನ್ನ ಚಾನಲ್ಗೆ Pavi vlogs ಸಬ್ಸ್ಕ್ರೈಬ್ ಮಾಡಿ.
Pavi vlogs subscribe ಮಾಡಿ.
ಐನೂರ ಐನೂರು ಕೊಡ್ತಾರ ತೈ ಬಿಡು, ಹೇಳಿದೀನಿ.
ಹಾ. ಹೋಯ್ತು, ಹೋಯ್ತು.